ನಾವು ಕೈ ಹೊಡೆದ್ ಎರಡೆರಡು ವರ್ಷ ಕೆಲಸ ಮಾಡುದ್ರಿ ಕಾಂಟ್ರಾಕ್ಟರ್ ಏನು ಅದ್ರಿಜಿನಿಯರ್ ಮಾಡಿರ್ತಾರ ಅವ್ರಿಗೆ ಒಂದೊಂದು ವರ್ಷ ಎರಡ್ ಎರಡ್ ವರ್ಷ ಕೆಲಸ ಮಾಡ್ಲಂದ್ರ ಅವ್ ನೋಟಿಸ್ ಕೊಡ್ಬೇಕು ಅವನ್ ತಗೋದ್ ಮತ್ ಏನ್ ಮಾಡ್ತಾರ್ರೀ ಕಾಂಟ್ರಾಕ್ಟ್ ಹಾಕ್ತಾರ ಯಾರ ನೆಸರ್ ಮ್ಯಾಗ ಯಾರೇ ಮಾರ್ಕೋತಾರ ಈಗ ಇಲ್ಲಿ ಇಂದ್ರಾನಗರ್ದಾಗ ಕೈ ಹೊಡೋದ್ ಒಂದು ವರ್ಷ ಆಯ್ತ್ರಿ ಸಿದ್ರಾಗ ಅಡಿ ಒಡ್ರ ಕೊಟ್ಟ ಅವ್ಗೆ ಒಂದು ವರ್ಷ ಆದ್ರೂ ಇನ್ನೂ ಕೆಲಸ ಮಾಡಿಲ್ಲ ಮತ್ತೆ ಇದು ಏನು ವ್ಯವಸ್ಥೆ ಜನ ಇಲ್ಲ ಅವನು ಯಾಕೆ ಬಿಡ್ತಾರೆ ಅವ್ರು ನಮಗೆಲ್ಲ ವ್ಯವಸ್ಥೆ ಹಂಗೆ ಆಗೈತಿ ಮತ್ತು ಒಂದು ವರ್ಷ ಒಂದೊಂದು ವರ್ಷ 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 ಮತ್ತೆ ಏನು ಮಾಡುದ್ರಿ ಮಳೆಗಾಲದಾಗ ಚಾಲು ಮಾಡುದು ಅದ್ರ ಲೌಕರಿ ಕೇಳಬೇಕಲ್ಲ ಅದ ಈ ಸುರಗುಪ್ಪಿ ರೋಡ್ ಹೋಗಿ ನೋಡು ನೀ ಸು ಎಲ್ಲ ರೋಡ್ ಫೋಟೋ ಹೊಡಿರಿ ಅವ ಯಾವಾಗ ಚಾಲೂ ಮಾಡಿದ ಅವಾಗ ವ್ಯವಹಾನ ಗುದ್ದಿ ಪೂಜೆ ಮಾಕೆ ಹಾಕಿನಿ ಇದು ಸತ್ಯಾಂಶ ಐತಿ ಇದು ಸುಳ್ಳು ನೀವು ಏ ಏನ್ರ ಮಾತಾಡಕ್ಕೆ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಕೈ ಹೊಡತಿ ಯಾವಾಗ ಚಾಲು ಮಾಡಿದ ಈಗ ಅದ್ರ ಪರಿಸ್ಥಿತಿ ಏನಾಗಿದೆ ಚಾಲೂ ಆಗಿ ಒಂದು ತಿಂಗ್ಳಾಗ ಅದನ್ನೆಲ್ಲ ಬಾದ ಆಗಿದ್ ರೋಡ್ ಹತ್ತು ವರ್ಷ ಹೆಂಗ ಹೋಗುದ್ರ ನಾಲ್ಕು ಕೋಟಿ ಅದ ಮತ್ತೆ ಬ್ರಿಜ್ ಒಂದು ಕಟ್ಟದ ಸಿರುಗುಪ್ಪಿ ಮದ್ದಿದಾಗ ಉಗಾರ ಸಿರುಗುಪ್ಪಿ ಮಧ್ಯದಾಗ ನೋಡಿದಿರಿ ಈಗ ಬೇಸಿಗೆ ಯಾಕೆ ಚಾಲು ಮಾಡ್ಲಾವ್ ನನ್ ಎಲ್ಲ ತಗೋರಿ ಯಾಕೆ ಬೇಸಿಗೆ ಯಾಕೆ ಚಾಲು ಮಾಡಲಿಲ್ಲ ಉರ್ಬಳವ್ರ ಎಲ್ಲರಿಗೂ ಹೇಳ್ತಾರೆ ನನ್ನ ಟಿವಿ ಮಾಧ್ಯಮದವ್ರು ಮಾಧ್ಯಮದವ್ರ ಬೇಸಿಗೆ ಯಾಕೆ ಚಾಲೂ ಮಾಡ್ಲಿಲ್ಲ ಈ ಮಳಗದಾಗ ನೀರ್ ಹೆಂಗ ನಿಡ್ಕೋದ್ ಫೋಟೋ ಹೊಡ್ಕೊಂಡ್ ಫೋಟೋ ಫೋಟೋ ಪೇಪರ್ ದಾಗ ಹಾಕ್ರಿ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗಲೂ ಬ್ಯಾಚ್ಗೆ ದಪ್ಪ ಉಂಡಿದ್ರಿ ಮಳೆಗಾಲ ಚೆಲ್ಲೋದ್ರಂದ್ರೆ ಕೆಲಸ ಮಾಡೋದು ಮಳೆಗಾಲ ಚಲೋ ಹೋದ್ರೆ ಕೆಲಸ ಮಾಡಿದ್ರು ಅದು ಕೆಲಸ ಆಗಿಬಿಟ್ಟೈತಿ ಅಸ್ಪಷ್ಟದ ಹೆಂಗೆ ಇರ್ತೈತಿ ಮತ್ತು ರಾತ್ರಿ ಮೋಟರ್ ಸೈಕಲ್ ಒಂದು ಎರಡು ಮಂದಿ ಹೌದ್ರೀ ಮತ್ತೆ ಈಗ ಅದನ್ನ ಬ ಬನ್ರಿ ಅದನ್ನೆಲ್ಲ ಇವ್ರೆಲ್ಲ ಇಂಜಿನಿಯರ್ ಎ ಡಬ್ಲ್ ಈ ಎಜುಕೇಷನ್ ಇಂಜಿನಿಯರ್ ಅವ್ರ ಮ್ಯಾಲ ನಿಯಂತ್ರಣ ಇಲ್ಲನ ಮಲಗಿರ್ತಾರೆ ಇವ್ರು ನಮ್ಮ ಇಂಜಿನಿಯರ್ ಮಲಗಿರ್ತಾರೆ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಆ ಏರ್ ಪಾಟೀಲ್ ಏನಲ್ಲ ಅವ್ರ ಆಪುರತೆ ನನ್ನದು ಪರಿಸ್ಥಿತಿ ಆಗೈತಿ ಬಿಹರ್ ಪಟ್ಲಿ ಹೇಳೋರಿಲ್ಲ ಏನಾಗ ಹೇಳ್ತ ಅಲ್ಲೇನ ಸುಳ್ಳಲ್ಲ ಕರೆನೇ ಖರೆನೇ ಅದು ನಂದು ತಗೋರಿ ಅದನ್ನ ರಾಜು ಗಾತ್ರ ಬಿಹರ್ ಪಟ್ಲಿಗೆ ಸಾರ್ ಸುಮಾತ್ ಇದನ್ನ ನನ್ನ ಎರಡು ಎರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ ವಿಶೇಷ ಅನುದಾನ ಕೊಟ್ರ ಇದನ್ನ ತಗೋರಿ ಸೀರಿಯಸ್ ಐತಿ ಇದಾವ ವಿಶೇಷ ಅನುದಾನ ಮುಖ್ಯಮಂತ್ರಿ ಈ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೋಣಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಬವನ್ ತೊಗೊಣಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದ ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ಔಡ್ ಕೊಟ್ಟಿಲ್ಲ ಈಗ ನಾನು ಇವ್ರಿಗೆ ಕೇಳ ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿದು ಯಾಕ ಎರಡ್ ಎರಡು ವರ್ಷ ಬೇಕು ಕೆಲಸ ಮಾಡ್ಲಕ್ಕ ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ವಾಟರ್ ಕಾರ್ಡ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರ ಅದನ್ನ ನಾ ನಿಮಗ್ ಕೇಳ್ತಾ ಇದ್ ಸರ್ಕಾರದವ್ರು ಯಾಕ್ ಕೊಡ್ತಾರ ಎರಡ್ ವರ್ಷ ಆಯ್ತ್ ನಾ ಪ್ರಪೋಸಲ್ ಕೊಟ್ಟ ಏನ್ ಸರ ಹಣಕ್ಕಾಗಿ ಬೆಡ್ಕ ಇಡ್ತಾ ಬೇಡ್ಕಿ ಇಡ್ಕಾಯ ಅದೇನ್ ದೇವ್ರಿಗೆ ಗೊತ್ತಪ್ಪ ಈಗ ಬಿ ಆರ್ ಬಿಟ್ಲಿ ಸಮಲ್ ಬಿ ಹಂಗ ಆಯ್ತದ ಮತ್ತ ಎಲ್ಡ್ ಎರಡ್ ವರ್ಷ ಕೊಡ್ತಿರಿದ್ರ ಅರ್ಥ ಏನ ಕಳಪೆ ಕಾಮಗಾರಿ ಆದಾಗ ಗೊತ್ತಿಗೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್ ಕಾಗೋಡ್ ಮತ ಕ್ಷೇತ್ರದಲ್ಲಿ ಲಿಸ್ಟ್ ನಲ್ಲಿ ಉಗಬೇಕ ನೇಮ್ ಇದ್ರೂ ಅದಕ್ಕ ಸಮ ಕೆಲಸನ ಆಗ್ತಾ ಇಲ್ಲ ಯಾವ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ತೊಗೊಂಡವಾ ಇದು ಎಟ್ ವರ್ಷ ಆಯ್ತು ಒಂದ್ ವರ್ಷ ಆಯ್ತು ಕೈ ಹೊಡೆದ ಇಲ್ಲೇ ಏ ತಂಗೌಡ್ರಿ ನೀವು ಇದ್ರಿ ಒಂದು ವರ್ಷ ಆಯ್ತಿಲ್ಲ ಒಂದು ವರ್ಷ ಆಯ್ತು ಅವನ್ ಕೈ ಹೊಡೆದ ಇನ್ನ ಕೆಲಸ ಮಾಡ್ಲಂದ್ರ ಏನ ಹೆಣ್ಮಗದು ತೋರ್ಲ ನೋಡ್ರ ಅವ್ರ ಯಾರ ಶಾಸಕರ ಚೀತು ಅದ ಉಳದ್ರಲ್ಲ ಅವ್ರ ಸುಮ್ಮನ